HD ಕೋಟೆಯ ಆಡಳಿತ ಸೌಧದ ಸಭಾಂಗಣದಲ್ಲಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಸರಳವಾಗಿ ಆಚರಿಸಲಾಯಿತು. ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ತಹಸೀಲ್ದಾರ್ ಶ್ರೀನಿವಾಸ್, ಸಮಾಜದ ಅತ್ಯಂತ ಹಿಂದುಳಿದ ವರ್ಗಗಳ ಅಸಮಾನತೆ ಅಳಿಸಿ ನಾಗರಿಕ ಸಮಾಜದ ಮುಖ್ಯ ವಾಹಿನಿಗೆ ತರುವಲ್ಲಿ ಶ್ರಮಿಸಿದ್ದ ಒಬ್ಬ ಮಹಾನ್ ಸಂತ ಶ್ರೀ ಮಡಿವಾಳ ಮಾಚಿದೇವರು ಅಂತ ತಿಳಿಸಿದರು. ಇನ್ನು ಶಿಕ್ಷಕ ಆನಂದ್ ಮಾತನಾಡಿ, ಶರಣ ಮಾಚಿದೇವರ ಜೀವನ ಕ್ರಮ, ಬದುಕಿನ ರೀತಿ ಹಾಗೂ ಶೋಷಿತ ಸಮುದಾಯಗಳಿಗೆ ಅವರ ಕೊಡುಗೆ ಬಗ್ಗೆ ಮಾಹಿತಿ ನೀಡಿದರು.
ಮಡಿವಾಳ ಮಾಚಿದೇವರು 12ನೇ ಶತಮಾನ ಅಲ್ಲ, ಈ ಸೂರ್ಯಚಂದ್ರನ ಭೂಮಿಯಲ್ಲಿ ಇರೋ ತನಕ ಪ್ರತಿದಿನ ಸ್ಮರಣೆ ಮಾಡಲೇಬೇಕಾದಂತಹ ಒಬ್ಬ ಮಹಾನುಭಾವರು. ಯಾಕಪ್ಪ ಅಂತ ಹೇಳಿದ್ರೆ, ಅವರು ಹುಟ್ಟಿನಿಂದ ನಮಗೆಲ್ಲ ಗೊತ್ತಿರುವ ಹಾಗೆ ಮಡಿವಾಳ ಜನಾಂಗದಲ್ಲಿ ಜನಿಸಿದ್ರು ಕೂಡ ಆ ಜನಾಂಗವನ್ನ ಮೀರಿ ಅವರು ವೀರಭಕ್ತಿಯ ಕಾಯಕವನ್ನು ಮಾಡ್ಕೊಂಡು ಬಂದಂಥವ್ರು. ಜೊತೆಗೆ ಇವತ್ತು ನಾವೆಲ್ಲರೂ ಎಲ್ಲ ಒಂದೊಂದು ಕೆಲಸವನ್ನು ಮಾಡ್ತೀವಿ, ಅದಕ್ಕೆ ನೀತಿ ನಿಯಮಗಳನ್ನು ನಾವ್ಯಾರೂ ವಿಧಿಸ್ಕೊಳ್ಳಲ್ಲ. ಯಾವುದೋ ಒಂದು ಕೆಲಸವನ್ನು ಮಾಡ್ತೀವಿ, ಹೇಗೋ ಜೀವನವನ್ನು ನಾವು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ 12ನೇ ಶತಮಾನದಲ್ಲಿ ಏನು ಈ ಜಾತಿ ಪದ್ಧತಿ ಅನ್ನುವಂಥದ್ದು ಏನಿದೆ, ಈಗಲೂ ಕೂಡ ಇದೆ. ಅನಿಷ್ಟ ಯಾವತ್ತೂ ಹೊರಟೋಗಲ್ಲ. ಯಾಕೆಂದ್ರೆ ಎಲ್ರಿಗೂ ಆ ಜಾತಿ ಪದ್ಧತಿಯನ್ನು ಹೊಡೆದೋಡಿಸ್ಬೇಕು ಅನ್ನುವಂತಹ ಒಂದು ಕಠಿಣವಾದ ದೃಢವಾದ ನಿರ್ಧಾರ ಎಲ್ಲರ ಮನಸ್ಸಲ್ಲಿ ಕೂಡ ಇಲ್ಲ. ಎಲ್ರಿಗೂ ಜಾತಿ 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 ಅನ್ನುವಂಥ ವಿಷ ಬೀಜ ಎಲ್ರಿಗೂ ಕೂಡ ಬೇಕು. ಯಾರಿಗೂ ಜಾತಿ ಬಿಟ್ಟು ಯಾರು ಕೂಡ ಹೋಗೋದಕ್ಕೆ, ಎಲ್ಲರೂ ಕೂಡ ನಾವು ಮನುಷ್ಯರು. ಬಸವಣ್ಣನವ್ರು ಏನ್ ಹೇಳಿದ್ರು, ಎಲ್ಲರೂ ಶರಣರು, ಅವ್ರು ಯಾವುದೇ ಜಾತಿ ಆಗಲಿ ಒಂದೇ ಧರ್ಮ, ಅದು ಮಾನವ ಧರ್ಮ ಅಂತ ಸಾರದ ಬಸವಣ್ಣನವರ ಆದರ್ಶವನ್ನು ಇಟ್ಕೊಂಡು ಬದುಕಂತವ್ರು ಈ ಮಡಿವಾಳ ಮಾಚಿದೇವರು. ಅವರು ಕೆಲವು ನಿಯಮಗಳನ್ನ ತಮ್ಮ ವಿಧಿಸ್ಕೊಂಡಿದ್ರಂತೆ, ಅದನ್ನ ತಮ್ಮ ಮುಂದೆ ಹಿಡಿದಕ್ಕೆ ಪ್ರಯತ್ನ ಪಡ್ತೀನಿ. ಏನಪ್ಪ ನಿಯಮಗಳು ಅಂತ ಹೇಳಿದ್ರೆ, ಅವರು ಭಕ್ತ ಮಾರ್ಗಿಗಳ ಬಟ್ಟೆಗಳನ್ನ ಮಾತ್ರ ನಾನು ಮಡಿ ಮಾಡಿ ಕೊಡ್ತೀನಿ. ಕಳ್ಳತನ, ಕೊಲೆ, ಸುಲಿಗೆ, ದರೋಡೆ, ಕುಹಕ, ಕುತಂತ್ರ ಇದನ್ನ ಮಾಡಿಕೊಂಡು ಹೊಟ್ಟೆ ಉರಿಯುವಂಥ ಬಟ್ಟೆಗಳನ್ನ ನಾನು ಯಾವತ್ತೂ ಮಡಿ ಮಾಡಲ್ಲ. ಇನ್ನೊಂದು ಮಾತು ತುಂಬಾ ಚೆನ್ನಾಗಿ ಹೇಳ್ತಾರೆ, ಕಾಯಕಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟಂಥದ್ದು ನಮಗೆಲ್ಲ ಗೊತ್ತು ಬಂಧುಗಳೇ. ನಿರುದ್ಯೋಗಿಗಳಾಗಿ ಯಾರು ಏನ್ ಕಾಯಕವನ್ನು ಬೇಕಾದ್ರೂ ಮಾಡಲಿ, ಅವರು ಚಪ್ಪಲಿ ಹೊಲಿತಾರ ಅದೇ ಕಾಯಕ, ಅವ್ರು ಡೋಲ್ ಬಾರಿಸ್ತಾರ ಅದೇ ಕಾಯಕ, ಚರ್ಮವನ್ನು ಸಮ ಮಾಡ್ತಾರ ಅದೇ ಕಾಯಕ, ಏನೇ ಕಾಯಕವನ್ನು ಮಾಡಿದ್ರು ಕೂಡ ಅದರಲ್ಲಿ ಯಾವುದೇ ಮೇಲ್ಕೀಳು ಅನ್ನುವಂಥ ಒಂದು ಭಾವನೆ ಇರಬಾರ್ದು. ಆ ಕಾಯಕವನ್ನು ಅವ್ರು ಮಾಡಲಿ, ಅವರಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟು ಅವರನ್ನೆಲ್ಲ ಶರಣರನ್ನಾಗಿ ಮಾಡ್ತೀವಿ ಅಂತ ಹೊರಟವರು ಮಹಾತ್ಮ ಬಸವಣ್ಣನವರು. ಆ ಒಂದು ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟುಕೊಂಡವರು ನಮ್ಮ ಮಡಿವಾಳ ಮಾಚಿದೇವರು. ಏನಂತ ಹೇಳ್ತಾರೆ, ಯಾರು ನಿರುದ್ಯೋಗಿಗಳಾಗಿ ಪರಾನ್ನದಿಂದ ಜೀವಿಸ್ತಾರೋ ಅವರ ಬಟ್ಟೆಗಳನ್ನು ನಾನು ಒಗೆಯಲ್ಲ. ಜೊತೆಗೆ ಮದ್ಯ, ಮತ್ಸ್ಯ, ಮೈಥುನಾದಿಗಳಲ್ಲಿ ಮಗ್ನರಾಗಿ ಹೀನ ಕೃತ್ಯಗಳನ್ನು ಮಾಡ್ತಿರುವಂಥ ಬಟ್ಟೆಗಳನ್ನ ನಾನು ತೊಳೆಯಲ್ಲ ಅಂತ
ನೆನೆಸ್ಕೋಬೇಕು. ಮಹಾನ್ ವ್ಯಕ್ತಿ ನಮ್ಮ ದೇಶಕ್ಕೆ, ನಮ್ಮ ಮುಖ್ಯವಾಗಿ ನಮ್ಮ ಕರ್ನಾಟಕಕ್ಕೆ ಅವರ ಕೊಡುಗೆ ತುಂಬ ಅತ್ಯಂತ ಮುಖ್ಯವಾದಂಥ ಕೊಡುಗೆಗಳನ್ನ ಅವರು ನೀಡಿದ್ದಾರೆ. ಇವರು 12 ಶತಮಾನದಲ್ಲಿ ಇರ್ತಕ್ಕಂಥವ್ರು.
ದುರ್ಬಲರ ಶೋಷಣೆ, ಜಾತೀಯತೆ, ಮೇಲು ಕೀಳು ತಾರತಮ್ಯ, ಅಸ್ಪೃಶ್ಯತೆ, ಮೂಢನಂಬಿಕೆಗಳ ಸೃಷ್ಟಿ, ಶಿಕ್ಷಣದಲ್ಲಿ ಅವಕಾಶ ವಂಚನೆ, ಹೀಗೆ ಅನೇಕ ಸಾಮಾಜಿಕ ಅಸಮಾನತೆಯಿಂದ ಬಳಲಿದ ಜನರಿಗೆ ಇವರು ಸಮಾನತೆಯನ್ನು ದೊರಕಿಸಿಕೊಂಡಂತಹ ಮಹಾನ್ ವ್ಯಕ್ತಿ. ಸೊ ಹಾಗಾಗಿ ನಾವು ಇವತ್ತು ಅವರ ಜಯಂತಿನ ನಾವು ಆಚರಣೆ ಮಾಡ್ತೀವಿ. ಹಾಗಾಗಿ ಮತ್ತೆ ಅಸಮಾನತೆಯಿಂದ ಜನರು ತುಳಿತಕ್ಕೆ ಒಳಗಾಗಿದ್ದರು. ಇವುಗಳಲ್ಲಿಂದ ಮುಖ್ಯವಾಗಿ ಮಹಿಳೆಯರು, ವೃತ್ತಿನಿರತ ಶ್ರಮಜೀವಿಗಳು, ಬಡವರು, ದೀನದಲಿತರು ನಿರಾಶೆಗೊಂಡು ಅಸಹನೀಯ ಬದುಕಿಗೆ ತುತ್ತಾಗಿದ್ದರು. ಸರ್ವರಿಗೂ ಸಮಪಾಲು ಸಮಬಾಳು ಒದಗಿಸಲು ಬಸವ ಮಾಚಿದೇವಾದಿ ಶರಣರು ಸಾಮಾಜಿಕ ಕ್ರಾಂತಿಯನ್ನೇ ಕೈಗೊಂಡರು. ಆ ಸಂದರ್ಭದಲ್ಲಿ ಶರಣರು ಸಹ ಅಗ್ರಗಣ್ಯ ಬಳಗದಲ್ಲಿ ಮಡಿವಾಳ ಮಾಚಿದೇವ ಅತ್ಯಂತ ಪ್ರಕಾಶಮಾನವಾಗಿ ಕಂಡಂಥ ವ್ಯಕ್ತಿ ಅಂತಂದ್ರೆ ಮಡಿವಾಳ ಮಾಚಿದೇವರು.